ಅಂಬರೀಷ್ಗೆ ನಾನು ಮಾಡೀನಿ, ಇಲ್ಲಿ ಗಣಪತಿ ಬಳಿ ಕರ್ಕೊಂಡು ಬಂದೀನಿ. ಗಣಪತಿ ನೀವು ಹಿಂದೆ ನೋಡ್ಲಿಕತ್ತಿರಲ್ಲ, ಅದು ಗಣಪತಿ ಒಳಗೆ ಒಂದು ಗಣಪತಿಯನ್ನು ಮಾರ್ಬೇಕಾಗಿರೋದು ಅವ್ರಿಗೆ ಇರೋದು ಟಾಸ್ಕ್. ಅಂಬರೀಷ್.
ಗಣಪತಿ ನೋಡ್ರಿ ಸರಾಗ. ಬೆಸ್ಟ್ ಜಾಬ್ ರೀ ಡೆಕೋರೇಷನ್ ಅದು ಒಂದ್ಸರಿ. ಗಣೇಶ ಸೇಲ್ ಮಾಡೇ ಮಾಡಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕಲಬುರ್ಗಿ ಹುಡುಗ ಅಂಬರೀಷ್ ಮರಾಠ. ಸೊ ನೋಡ್ತಾ ಇದ್ದೀರಾ, ನಾವು ನಮ್ಮ ಶರಣರ ಸನ್ನಿಧಿಯಲ್ಲಿದ್ದೀವಿ. ಇವತ್ತು ನಮ್ಮ ಜೊತೆಗಿದ್ದಾರೆ ಅರುಣ್ ಅವರು. ಸೊ ಅರುಣ್ ಅವರು ನನಗೊಂದು ಚಾಲೆಂಜ್ ಕೊಡೋಕೆ ಬಂದಿದ್ದಾರೆ. ನೀವು ನೋಡಿರ್ಬೋದು, ನಾವು ರೀಸೆಂಟಾಗಿ ಒಂದು ಸ್ಟೋರಿ ಹಾಕಿದ್ದ, ನಂಗೆ ಏನಾದರೂ ಚಾಲೆಂಜ್ ಕೊಡ್ರಿ, ನಾ ಒಂದು ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿ ವೀಡಿಯೋಸ್ ಮಾಡ್ತೀನಿ ಅಂತೇಳಿ. ಸೊ ಅರುಣ್ ಅವರು ನನಗೊಂದು ಚಾಲೆಂಜ್ ಕೊಟ್ಟಿದ್ದಾರೆ. ಸೊ ಆ ಚಾಲೆಂಜ್ ಏನು ಅಂತೇಳಿ ಅವರಿಗೆ ಕೇಳೋಣ. ಏನು ಚಾಲೆಂಜ್ ಕೊಡತ್ತೀರಿ ಅರುಣ್?
ಚಾಲೆಂಜ್ ಇನ್ನೂ ಕೊಟ್ಟಿಲ್ಲ, ಈಗ ಚಾಲೆಂಜ್ ಕೊಡಬೇಕು. ಅದು ಚಾಲೆಂಜ್ ಏನದ ಅಂತೇಳಿ ನಿಮಗೆ ಸ್ಪಾಟ್ ಒಳಗೆ ಹೋಗಿನೇ ತೋರಿಸ್ತೀನಿ. ಅದು ಏನದ ಅಂತೇಳಿ ಅಲ್ಲಿನೇ ನೋಡ್ಬೋದು ನೀವು.
Yes, I am waiting. ನಾನು ಭಾಳ ವೇಟ್ ಮಾಡತ್ತೀನಿ, ಏನು ಚಾಲೆಂಜ್ ಕೊಡ್ಬೋದು. ಸೊ ನಾನು ಚಾಲೆಂಜ್ ಮಾಡ್ತೀನೋ ಇಲ್ಲೋ, ಏನಾಗ್ತದೆ ಅಂತೇಳಿ ತಿಳ್ಕೊಬೇಕು ಅಂತಂದ್ರೆ ಕಂಪ್ಲೀಟಾಗಿ ವಿಡಿಯೋ ನೋಡ್ರಿ. ಫಸ್ಟ್ ಆಫ್ ಆಲ್ ನಮ್ಮ ಶರಣರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಬಟ್ ಇನ್ನೊಂದೇನಂದ್ರೆ ಅಂಬರೀಷ್ ಅವರು ಆ ಚಾಲೆಂಜ್ ಕಂಪ್ಲೀಟ್ ಮಾಡ್ತಾರೋ ಮಾಡಲ್ಲೋ ಅಂತ ಅನ್ನೋದೇ ಒಂದು ಡೌಟ್ ಅದ. ಬಟ್ ನನಗೆ ಅನಿಸ್ತದ ಕಂಪ್ಲೀಟ್ ಮಾಡುವಂಗೆ ಅದ. ಬಟ್ ಸ್ವಲ್ಪ ಅಷ್ಟನ್ನೇ ಕಷ್ಟನೂ ಇರ್ತದ, ಈಸಿಯಾಗಿ ಯಾವುದೂ ಇರಲ್ಲ. ಮಾಡ್ತೀರಿ ಮಾಡಲ್ಲ ಕಂಪ್ಲೀಟ್?
ಎಸ್ ಮಾಡ್ತೀನಿ ರೀ. ಇವತ್ತು ಫುಲ್ ಜೋಶ್ನಾಗ ರೆಡಿಯಾಗಿ ಬಂದೀನಿ. ಸೊ ಏನೇ ಚಾಲೆಂಜ್ ಕೊಟ್ರು ಮಾಡ್ತೀನಿ. ಸೊ ನೋಡಮ್ರಿ ನೆಕ್ಸ್ಟ್ ಏನಾಗ್ತಂತ, ಬರ್ರಿ.
ಅಂಬರೀಷ್ ಹೇಳಿದ್ರು ಒಂದು ಚಾಲೆಂಜನ್ನು ಕೊಡ್ರಿ, ಟಾಸ್ಕ್ ಕೊಡ್ರಿ, ನಾ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರಲ್ಲ ವಿಡಿಯೋದಾಗ.
Yes.
So ಹಾಗಾಗಿ ಅಂಬರೀಷ್ಗೆ ನಾನು ಮಾಡೀನಿ, ಇಲ್ಲಿ ಗಣಪತಿ ಬಳಿ ಕರ್ಕೊಂಡು ಬಂದೀನಿ. ಗಣಪತಿ ನೀವು ಹಿಂದೆ ನೋಡ್ಲಿಕತ್ತಿರಲ್ಲ, ಅದು ಗಣಪತಿ ಒಳಗೆ ಒಂದು ಗಣಪತಿಯನ್ನು ಮಾರ್ಬೇಕಾಗಿರೋದು ಅವ್ರಿಗೆ ಇರೋದು ಟಾಸ್ಕ್. ಅಂಬರೀಷ್ ಆ ಟಾಸ್ಕ್ ಕಂಪ್ಲೀಟ್ ಮಾಡ್ತೀರಿ?
Yes, I am ready.
ಅದು ಟಾಸ್ಕ್ ಹೆಂಗೆ ಕಂಪ್ಲೀಟ್ ಮಾಡ್ತಾರ, ಹೆಂಗೆ ಕನ್ವಿನ್ಸ್ ಮಾಡ್ತಾರ, ಮಾರ್ತಾರ ಏನಿಲ್ಲ ಅಂತ ಅನ್ನೋದನ್ನ ನೋಡ್ತಾ ಇರಿ.
ಆ್ಯಂಡ್ ಫಸ್ಟ್ ಟಾಸ್ಕ್ ಬಂದೇ ಗಣೇಶ ಮಾರುವಂಥ ಟಾಸ್ಕ್ ಕೊಟ್ರ. ಸೊ ಗಣೇಶ ವಿಘ್ನಹರ್ತ, ಏನೇ ಸ್ಟಾರ್ಟ್ ಮಾಡ್ಬೇಕಾದ್ರೂ ಗಣೇಶನಿಂದ ಸ್ಟಾರ್ಟ್ ಮಾಡ್ಬೇಕಂತಾರ. ಸೊ ಕೋಇನ್ಸಿಡೆನ್ಸ್ಲಿ ಗಣೇಶ ನಿಂತೆ ಸ್ಟಾರ್ಟ್ ಆಗ್ಲತ್ತ ನಮ್ಮ ವಿಡಿಯೋ. ಸೊ ಈ ಚಾಲೆಂಜ್ನ ನಾನು ಅಕ್ಸೆಪ್ಟ್ ಮಾಡತ್ತೀನಿ. ಹಾಂ, ಗಣಪತಿ ನೋಡ್ರಿ ಸರಾಗ. ಬ್ರೋ ಅವ್ರವ್ರು ಮಾತಾಡ್ಕೊಂಡು ನಡ್ದಾರ, ಹಿಂದೊಬ್ರು ಹೊಂಟಾರ್ರಿ. ಗಣಪತಿ ಬೇಕು ಆಂಟಿ, ಗಣಪತಿ ಒಂದೊಂದು ನೋಡ್ರಿ. ಬೆಸ್ಟ್ ಡೆಕೋರೇಷನ್ ಮಾಡಿವ ರೀ, ಕೈಲಿಂತ ಮಾಡಿವರಿ ಇವೆಲ್ಲ ಹ್ಯಾಂಡ್ ಮೇಡ.
ಇದು ಓನ್ಲಿ 900. ಡಿಸ್ಕೌಂಟ್ ಮಾಡಿ ಎಲ್ಲ ಪ್ರೈಸ್ ಎಲ್ಲ ನಿಮ್ಮನ್ನು ಹೇಳ್ಬಿಟ್ಟಿವ್ರಿ. ಇಷ್ಟು ಕಮ್ಮಿ ಒಳಗೆ ಸಿಗಂಗಿಲ್ಲ, ಬೆಸ್ಟ್ ಅದ ನೋಡ್ರಿ. ಹಿಂಗೆ ಪೇಟ ಸುತ್ತಿದಾಗಿರ್ಲಿ, ಇವೆಲ್ಲ ಕುಂದನ್ ವರ್ಕ ಎಲ್ಲ ಹ್ಯಾಂಡ್ ಮೇಡ್ ಅದ ರೀ. ಇಷ್ಟು ಕ್ಯೂಟ್ ಕ್ಯೂಟ್ ಗಣೇಶ ನಿಮ್ಮ ಮನೆಗೆ ಬರ್ತಾನ, ಸೊ ತಗೋರಿ ಚಂದ.
ಇನ್ನ ಡೆಕೋರೇಷನ್ ಪೇಪರ್ ತರ್ಲಿಕ್ಕೆ ಹೊಂಟಿವಿ, ಬರಮ್ಮ.
ಪಕ್ಕ ಇಲ್ಲೇ ಬರ್ಬೇಕು ನೋಡ್ರಿ, ನಾ ವೇಟ್ ಮಾಡತ್ತೀನಿ ನೋಡ್ರಿ ಇಲ್ಲಿ.
ಏನಂತ್ರಿ, ಏನಂದ್ರು?
ಸೊ ಅವ್ರೇನ ಡೆಕೋರೇಷನ್ ಸಾಮಾನು ತೊಗೊಂಬರ್ತೀನಿ ಅಂತೇಳಿ ಹೋಗ್ಯಾರ. ಸೊ ನಾ ಇಲ್ಲೇ ವೇಟ್ ಮಾಡ್ಲತ್ತೀನಿ, ನೋಡಮ್ ಬರ್ತಾರಿಲ್ಲ ಅಂತೇಳಿ ಕಾದು ನೋಡಮ್.
ಹ್ಮ್ ಹ್ಮ್
ಯಾರು ಬರ್ಲಾಗ್ಯಾರ್ರಿ. ಅಪೋಸಿಟ್ ಭಾಳ ಟಫ್ ಕಾಂಪಿಟೇಷನ್ ಅದ, ನೀವು ನೋಡ್ಬೋದು. ಎಲ್ಲ ಆಡಿಯನ್ಸ್ ಅಲ್ಲಿ ಹೋಲತ್ತಾರ. ಸೊ ಏನ್ ಮಾಡ್ಲಿ ಗೊತ್ತಾಗಲಾಗ್ಯದ, ಏನಾದ್ರು ಮಾಡ್ಬೇಕಾಗ್ತದೆ, ಸುಮ್ಮನೆ ಕೂತ್ರ ಆಗಲ್ಲ. ಗಣಪತಿ ಬೇಕೇನ್ರಿ? ಬೆಸ್ಟ್ ಅವ ನೋಡ್ರಿ,
ಏಟ್ಕಂತ
ಬರೀ 800 ರೂಪಾಯಿ 900 ರೂಪಾಯಿಗೆ ಅದಾವ್ರಿ. ನೋಡವ್ರಿ, ಬೆಸ್ಟ್ ಅವ ಬರೀ ಡೆಕೋರೇಷನ್ ಅದು ಒಂದ್ಸರಿ.
ಇಲ್ಲ, ನಾ ಬೇಲೂರವ್ರಿ. ಇಲ್ಲಿದೆ ಹೋಯ್ತ್ರ ಮುಕ್ಕಾದೇವಿ ಇಲ್ಲಿ.
ಇಲ್ರಿ ಅಂದ್ರೆ ನೋಡ್ರಿ ಬರ್ರಿ, ನೋಡಕ್ಕೇನ್ ರೊಕ್ಕ ಇಲ್ಲ.
ನೋಡ, ಅದೇ ನೋಡ್ಲಕತ್ತೀರಿ ಅಂದ್ರೆ ರೊಕ್ಕ ತುಟ್ಟಿ ಅಲ್ಲಿ ಒಯ್ಬೇಕಾ ಮುಕ್ಕ ಅಂದ್ರೆ ಎಲ್ಲಿ ಏನಂತ ಕೇಳ.
ಹಾ ಹಾ
ಏನಂತ್ರಿ ಇವ್ರು?
ಅವರು ಬೇರೆ ಊರ್ನವ್ರ ಅಂತ್ರಿ. ಸೊ ಆಮ್ಯಾಗ ನೋಡ್ತಾರಂತ, ಅದಕ್ಕ ಒಲಲ್ಲತ್ತ.
ಹ್ಮ್ ಹ್ಮ್ ಹ್ಮ್
ಹಾ ನೋಡ್ರಿ, ಗಣಪತಿ ತಗೋರಿ, ಚಲೋ ಡೆಕೋರೇಷನ್ ಮಾಡಿವವ್ರಿ, ಪೇಟ ಅದ ಹಾಕಿದವ.
ಏನಂತ್ರಿ?
ಅವರೇ ಪೇಟ ಅವರೇ ಮಾಡ್ಕೋತಾರತ್ರಿ ಮನ್ಯಾಗ.
ಹ್ಮ್
ಸೊ ನೋಡ್ರಿ ಫ್ರೆಂಡ್ಸ್, ಯಾರು ಇನ್ನೂ ಟೈಮ್ ಅದ ಆಮೇಲೆ ತಗೋತೀವಿ ಅದು ಇದು ಹೇಳತ್ತಾರ. ಸೊ ಯಾರು ತಗೊಳಲಾಗ್ಯಾರ. ಸೊ ನನ್ ಧೈರ್ಯ ಬಿಡಲ್ಲ, ಬಟ್ ಆದ್ರೂ ಪ್ರಯತ್ನ ಮಾಡ್ತೀನಿ, ಗಣೇಶ ಸೇಲ್ ಮಾಡೇ ಮಾಡ್ತೀನಿ. ಸರ್ ಬರ್ರಿ, ಇವು 900ಲಿಂದ ಸ್ಟಾರ್ಟ್ ಅವ ರೀ. 900 800 ನೋಡಿ ನೋಡಿ ಅವರಿ, ನೀವು ಚಾಯ್ಸ್ ಮಾಡ್ರಿ. ಬೆಸ್ಟ್ ಅವ ರೀ ಮನ್ಯಾಗ. ಇವ್ರು ಲೈಕ್ ಎಲ್ಲ ಕೈಲಿಂತ ಎಲ್ಲ ಡೆಕೋರೇಷನ್ ಮಾಡಿವವ್ರಿ ಇವೆಲ್ಲ, ಕುಂದನ್ ವರ್ಕ್ ಆಗಿರಲಿ ಪೇಟ ಆಗಿರಲಿ, ಬೆಸ್ಟ್ ಅದ ರೀ. ಇಷ್ಟು ಕ್ಯೂಟ್ ಗಣಪತಿ ನಿಮ್ಮ ಮನೆಗೆ ಬಂದ್ರೆ ಭಾರಿ ಸರಿಯಾಗಿ ಅನ್ನಿಸ್ತದ, ತಗೋರಿ. ಹಾಂ ರೀ, ಈ ಸೈಜಿಂದೇ ಬೇಕ್ರಿ. ಸೊ ತೊಗೊಂಡ್ಬಿಡ್ರಲ್ಲ. ಹ್ಞೂ ಹ್ಞೂ ಅಂದ್ರೆ ಇದು ಮೀಡಿಯಮ್ ಅದ ರೀ, ಅಷ್ಟು ಹೆಚ್ಚಿಗೆ ದೊಡ್ಡದೂ ಇಲ್ಲ, ಅದು ಇದೂ ಇಲ್ಲ. ಹ್ಞೂ ನೀವು ನೋಡ್ರಿ, ಮೊದಲು ಚಾಯ್ಸ್ ಮಾಡ್ರಿ, ನೀವು ಚಾಯ್ಸ್ ಮಾಡಿ ಹೇಳ್ರಿ. ಇನ್ನ ನಿಮ್ಗೆ ಎಕ್ಸ್ಟ್ರಾ ಬೇಕ್ರಿ ಇದು?
ಇಲ್ಲ, ಅದ್ರ ಒಂದು ಪಸಂದ್ ಮಾಡಿ ಬಯನ ಕೊಟ್ಟು ನಾ ಕರೆಕ್ಟ್ ಮಂಗಳವಾರ ದಿನ ಸಾಯಂಕಾಲ ಹೋಯ್ತೀನಿ.
ಹಂಗ್ರಿ, ಮತ್ತೆ ಪಸಂದ್ ಮಾಡ್ರಲ್ಲ. ಇದು ಇದೇ ಸೈಜಿಂದ ಇಲ್ಲ ಅದ ರೀ. ಮತ್ತೆ ಇದ್ರ ಥರನೇ ಗಾರಿ ಇದೊಂದು ಅದ ನೋಡ್ರಿ ಅದೇ. ಬರ್ರಿ, ನೀವು ಕೆಳಗೆ ಬಂದು ನೋಡ್ರಿ ಆರಾಮ್ಸೆ ಅಂತ. ಕರೆಕ್ಟಾಗಿ ನೋಡಿ, ನಿಮ್ಗೆ ಇಷ್ಟ ಆದ್ರೆ ತಗೋ.
ಎಲ್ಲ ಫ್ರೆಂಡ್ಸ್ ನಿಮ್ಗೆ ಸಪೋರ್ಟ್ ಕೊಡ್ಲತ್ತಾರಲ್ಲ.
ಹೌದ್ರಿ.
ನೋಡ್ ಮಗ. ಏನಿ.
ನೀವು ಹ್ಯಾಗೆ ಬರಬೇಡ, ಅಲ್ಲೇ ನಿಮ್ಗೆ.
ಶಾಂತಿ ಶಾಂತಿ ಗಡಬಡಿ.
ನೋಡ್ರಿ ನೋಡ್ರಿ, ಚಾಯ್ಸ್ ಮಾಡ್ರಿ ಯಾವ್ದು ಬೇಕು ನೋಡ್ರಿ ಸರ್. ಯಾವ್ದು ಹೇಳ್ತೀರಿ ಇದ್ರೊಳಗೆ ನೋಡ್ರಿ, ಬೆಸ್ಟ್ ಅವ್ರ ಎಲ್ಲಾನು ಡಿಸೈನ್ಗಳು ಮಸ್ತ್ ಅವ ರೀ. ಆ್ಯಂಡ್ ಈಗ ನೀವು ತೊಗೊಂಡ್ರಪ್ಪ ಅಂತಂದ್ರೆ ಕರೆಕ್ಟ್ ಆಗ್ತದೆ. ನಾಳೆಗೆ ಮತ್ತೆ ನಿಮ್ಮ ರೇಟ್ಗಳು ಜಾಸ್ತಿ ಆಗಿರ್ತಾವೆ ರೀ. ಇವತ್ತೇ ತೊಗೊಂಡ್ಬಿಡ್ರಿ. ಪ್ರತಿ ವರ್ಷ ಕೂಡಿಸ್ತೀರಿ ಸರ್ ನೀವು?
ಪ್ರತಿ ವರ್ಷ ಸರ್.
ನೋಡ್ರಿ.
ನಂದೇ 44 ಏಜ್ ಅವರಿ.
ನೋಡ್ರಿ.
ನಮ್ಮ ನಾ ಹುಟ್ಲಕ್ಕಿತ್ತಾರ್ರಿ, ಸ್ಟಾರ್ಟಿಂಗ್ ನಮ್ಮ ಫಾದರ್ ಕುಡ್ಸೋಕ್ ಬಂದ್ರ ಸರ್. ಇದು ಏಟ್ರಿ?
ಹಾಂ ಹಾಂ, ನೀವು ಮೊದಲು ಚಾಯ್ಸ್ ಮಾಡ್ರಿ ಸರ್, ಅಮೌಂಟಿಂದ ಮಾತಾಡಮ್ರಿ ನಾವು.
ಎಲ್ಲ ನೋಡ್ಕೋತ ನಿಂದಿರ್ಬೇಕಾಗ್ತದೆ. ಇದು ಏಟ್ ಅದ?
ಇದು 900 ಅದ ನೋಡ್ರಿ ಸರ್. ನೀವು ಚಾಯ್ಸ್ ಮಾಡ್ರಿ, ಆಮ್ಯಾಗ ಏನಾದರೂ ಹೆಚ್ಚು ಕಮ್ಮಿ ಮಾಡಕ್ಕೆ ಬರ್ತದ. ಫಸ್ಟ್ ನೀವು ಡಿಸೈಡ್ ರೀ ಮಾಡ್ರಿ ಒಂದು.
ಏಯ್, ನೀ ಕೆಳಗಿರಿ ಮಗ, ಯಾಕೆ ಮಾಡ್ತೀರಿ?
ನೋಡ್ರಿ, ಎಷ್ಟು ಮಸ್ತ್ ಡಿಸೈನಿಂಗ್ ಎಲ್ಲ ಅದ ರೀ. ಚಲೋ, ಎಷ್ಟು ಮಸ್ತ್ ಡಿಸೈನ್ ಅದ.
ಸ್ವಲ್ಪ ಸೈಡ್.
ಹಾಂ ರೀ, ಹ್ಯಾಂಡ್ ಮೇಡ್ ಅದ ರೀ, ಎಲ್ಲ ಅವರು ಮಾಡಿದಾರೆ ರೀ. ಹಾಂ ನೋಡ್ರಿ, ಇದು ಬೆಸ್ಟ್ ಅನ್ಸ್ಲತ್ತದ ನೋಡ್ರಿ. ನಿಮ್ಗೆ ಯಾವ್ದು ಚಾಯ್ಸ್ ಮಾಡ್ತೀರಿ ನೋಡ್ರಿ. ಇದ್ರೊಳಗೆ ಸೇಮ್ ಅವ್ರಿ. ಇವೇ ತಗೊಂಡ್ರೆ ಇದ್ರೊಳಗೆ ನಿಮ್ಗೆ ಏನು ಪ್ರಾಬ್ಲಮ್ ಅನ್ಸುತ್ತೆ? ಯಾವ ಥರ ಏನು? ಏನು ಏನು ಸ್ಕ್ರಾಚಸ್ ಇಲ್ಲ, ಏನಿಲ್ಲ. ಎಷ್ಟು ಸಣ್ಣ ಗಣಪತಿ ಒಳಗೆ ನಿಮ್ಗೆ ಈ ಥರ ಬಟ್ಟೆ ಹಾಕೋದೆಲ್ಲ ಸಿಗಲ್ಲ. ಓಕೆ ರೀ, ಓಕೆ.
ಇದು ಹಿಂದೆ ಹಾಕ್ಬಿಡ್ರಿ.
ಫೈನಲಿ ಸೊ ಗಣೇಶ ತಗೊಂಡ್ಬಿಟ್ರು. ಇಷ್ಟೊತ್ತನ ಎಫರ್ಟ್ ಹಾಕಿರ್ತ ಗಣೇಶ ತಗೊಂಡಿದ್ದಾರೆ ನಮ್ಮ ಸರ್. ಆ್ಯಂಡ್ ಫೈನಲಿ ಗಣಪತಿ ತಗೊಲತ್ತಾರ್ರಿ, ನೋಡ್ಬೋದು. ಅಮೌಂಟು ಕೊಟ್ಟಿದ್ದಾರೆ. So thank you so much. ಅವ್ರ ಓನರ್ಕಿಂತ ನನಗೆ ಖುಷಿ ಆಗ್ಲತ್ತ ಅಂತ ಅನ್ಕೋತೀನಿ ನಾ ಸೇಲ್ ಮಾಡಿ. ಸೊ ನೋಡಿದ್ರಲ್ಲ, task completed. Arun, thank you so much for ಈ ಟಾಸ್ಕ್. ಆ್ಯಂಡ್ ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಆ ದೇವ್ರು ಈಡೇರಿಸಲಿ. Thank you so much.
Best of luck. Thank you. Carry on.
Thank you.